ನಮಸ್ಕಾರ ಗೆಳೆಯರೇ, ನಾನು ಕೇಳುವ ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟಕ್ಕೆ ಉತ್ತರ ಕೊಟ್ಟಿದ್ದೀರಾ ಎಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಒಪ್ಪೋ ಯಾವ ದೇಶಕ್ಕೆ ಸೇರಿದ mobile company? A India, B Japan, C China, D America. ಸರಿಯಾದ ಉತ್ತರ ಆಪ್ಷನ್ ಸಿ ಚೀನಾ. ಎರಡನೇ ಪ್ರಶ್ನೆ, ನಮ್ಮ ದೇಶವನ್ನು ಆಳಿದ ಮೊಟ್ಟ ಮೊದಲ ಮೊಘಲ್ ಚಕ್ರವರ್ತಿ ಯಾರು? A Babur, B Akbar, C Aurangzeb, D Shahjahan. ಸರಿಯಾದ ಉತ್ತರ ಆಪ್ಷನ್ಸ್ ಎ ಬಾಬರ್. ಮೂರನೇ ಪ್ರಶ್ನೆ, ಗೋವಾ ಯಾವ ಸಮುದ್ರಕ್ಕೆ ಹತ್ತಿರದಲ್ಲಿದೆ? ಎ ಅರಬ್ಬಿ ಸಮುದ್ರ, ಬಿ ಬಂಗಾಳಕೊಲ್ಲಿ, ಸಿ ಕೆಂಪು ಸಮುದ್ರ, ಡಿ ಹಿಂದೂ ಮಹಾಸಾಗರ. ಸರಿಯಾದ ಉತ್ತರ ಆಪ್ಷನ್ಸ್ ಎ ಅರಬ್ಬಿ ಸಮುದ್ರ. ನಾಲ್ಕನೇ ಪ್ರಶ್ನೆ, ಪಾಂಡವರಲ್ಲಿ ವಾಯುಪುತ್ರ ಯಾರು? A Dharmaraya, B Nakula, C Bhima, D Arjuna. ಸರಿಯಾದ ಉತ್ತರ ಆಪ್ಷನ್ ಸಿ ಭೀಮ. ಐದನೇ ಪ್ರಶ್ನೆ, ಭಾರತದಲ್ಲೇ ಅತ್ಯಂತ ಶ್ರೀಮಂತ ಪಟ್ಟಣ ಯಾವುದು? A Bengaluru, B Hyderabad, C Delhi, D Mumbai. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಮುಂಬೈ. ಆರನೇ ಪ್ರಶ್ನೆ, ಪ್ರಪಂಚದಲ್ಲೇ ಅತಿ ಹೆಚ್ಚು ಸಿಗರೆಟ್ ಸೇದುವ ಜನರು ಹೊಂದಿದ ದೇಶ ಯಾವುದು? A Bharat, B China, C Japan, D Russia. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಚೀನಾ. ಏಳನೇ ಪ್ರಶ್ನೆ, ಒಂದು ವರ್ಷಕ್ಕೆ ಎಷ್ಟು ವಾರಗಳು? ಎ ನಲವತ್ತೆಂಟು, ಬಿ ಐವತ್ತಾರು, ಸಿ ಅರವತ್ತು, ಡಿ ಐವತ್ತೆರಡು.
ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಐವತ್ತೆರಡು. ಎಂಟನೇ ಪ್ರಶ್ನೆ, ಇಂಗ್ಲಿಷ್ನಲ್ಲಿ ಯಾವ ಪಕ್ಷಿಗಳ ಗುಂಪನ್ನು ಪಾರ್ಲಿಮೆಂಟ್ ಎಂದು ಕರೆಯುತ್ತಾರೆ? ಎ ಗಿಳಿ, ಬಿ ಪಾರಿವಾಳ, ಸಿ ಗೂಬೆ, ಡಿ ಕಾಗೆ. ಸರಿಯಾದ ಉತ್ತರ ಆಪ್ಷನ್ ಸಿ ಗೂಬೆ. ಒಂಬತ್ತನೇ ಪ್ರಶ್ನೆ, ಯಾವ ರೀತಿ ನಿದ್ದೆ ಮಾಡುವುದು ಆರೋಗ್ಯಕ್ಕೆ ಒಳ್ಳೆಯದು? ಎ ಅಂಗಾತ, ಬಿ ಕೈಯಲ್ಲಿ ತಲೆಯಿಟ್ಟು, ಸಿ ಎಡ ಕಡೆಗೆ, ಡಿ ಬಲ ಕಡೆಗೆ. ಸರಿಯಾದ ಉತ್ತರ ಆಪ್ಷನ್ ಸಿ ಎಡ ಕಡೆಗೆ. ಹತ್ತನೇ ಪ್ರಶ್ನೆ, ಬಾಹ್ಯಾಕಾಶಕ್ಕೆ ಮನುಷ್ಯ ಕಳುಹಿಸಿದ ಮೊದಲ ಪ್ರಾಣಿ ಯಾವುದು? ಎ ಕೋತಿ, ಬಿ ನಾಯಿ, ಸಿ ಇಲಿ, ಡಿ ಬೆಕ್ಕು. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ನಾಯಿ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.